ಯಕ್ಕನಹಳ್ಳಿ ಗ್ರಾಮದಲ್ಲಿ ಶ್ರೀ ದೇವಸ್ಥಾನ, ಈಶ್ವರ ದೇವಸ್ಥಾನ ಕಳಸಾರೋಹಣ, ನವಗ್ರಹಗಳ ಹಾಗೂ ಕಾಳಿಕಾಂಬ ದೇವಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕರಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಆತ್ಮೀಯರು ಆದಂಥ BG ಶಾಂತನಗೌಡ್ರೆ, ಪಕ್ಕದ ಕ್ಷೇತ್ರದ ಶಾಸಕರು, ಯುವ ನಾಯಕರು, ಆತ್ಮೀಯ ಮಿತ್ರರು ಆದಂಥ ಸನ್ಮಾನ್ಯ BP Harish ಅವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಗ್ರಾಮದ ಬಸವೇಶ್ವರ ಹಾಗೂ ಈಶ್ವರ ದೇವಸ್ಥಾನ ಸಮಿತಿಯ ಟ್ರಸ್ಟಿನ ಅಧ್ಯಕ್ಷರಾದಂಥ SM ನಾಗರಾಜಪ್ಪನವರೇ ಮತ್ತು ಸಮಾಜದ ಅಧ್ಯಕ್ಷರು, ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಆತ್ಮೀಯರು ಆದಂಥ HR ಬಸವರಾಜಪ್ಪನವರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರೇ, ಇದೇ ಗ್ರಾಮದವರೇ ಆದಂಥ ಸಹೋದರಿ ಶ್ರೀಮತಿ ವೀಣಾ ಜಗದೀಶ್ ಅವರೇ, ಹೊನ್ನಾಳಿ ತಾಲೂಕಿನ ಸಾಧು ವೀರಶೈವ ಸಮಾಜದ ಅಧ್ಯಕ್ಷರು, ಮಿತ್ರರು ಆದಂಥ HV Jagadish ಅವರೇ, ಈಶ್ವರ ದೇವಸ್ಥಾನದ ಉಪಾಧ್ಯಕ್ಷ ಆದಂಥ ಕರಿಬಸಪ್ಪನವರೇ, ಕಾರ್ಯದರ್ಶಿ ಆದಂಥ CH Manjunath ಅವರೇ, ಲತಾ ಅಕ್ಕನವರೇ ಮತ್ತು ನಿವೃತ್ತ ಸೇನಾ ಯೋಧ ಆದಂಥ ಶ್ರೀ ಶಿವಕುಮಾರ್ ಅವರೇ, ದೇವರಾಜ್ ಅವರೇ, ಹನುಮಂತಪ್ಪನವರೇ, ಮಿತ್ರರೇ, ಮಾಧ್ಯಮ ಮಿತ್ರರೇ, ಇಲ್ಲಿ ಬಂದಂಥ ಎಲ್ಲ ಶರಣ ಶರಣೆಯರೇ, ಮಿತ್ರರೇ, ಈಗಾಗಲೇ ವೇಳೆನೂ ಆಗಿದೆ ಬಹಳ. ಬಹುಶಃ ನನಗೆ ದೇವರಾಜನ ಫೋನ್ ಮಾಡಿದಾಗ 11, 10:45. ಇಲ್ಲ, ಮೆರವಣಿಗೆ ಬರ್ಕೊಂಡಿದ್ದೆ, ಬೃಹತ್ ಮೆರವಣಿಗೆ ಅಂತೇಳಿ. ಮತ್ತು ಮೆರವಣಿಗೆ ಎಲ್ಲ ಆಗೋದಾದ್ರೆ ಒಂದು ಎರಡು ಮೂರು ಮದುವೆ ದಪ್ಪ ಪುರುಷ ಬರ್ತೀನಿ ಅಂತ. ಇಲ್ಲ, ಮೆರವಣಿಗೆಗೆ ಭಾಗವಹಿಸಲ್ಲ, ನೇರವಾಗಿ ಸಭೆ ಬರ್ತಾರೆ ಗುರುಗಳು, 11:30 ಗಂಟೆ ಕರೆಕ್ಟಾಗಿ ಬರ್ರಿ ಅಂದ್ರು. ನಾನು ಅಲ್ಲಿಗೂ 11:45 ಬಂದೆ. ಆದ್ರೂ ಮೆರವಣಿಗೆ ಮಾಡ್ತಾ ಇದ್ರು. ಆದರೂ ಬೇರೆ ಬೇರೆ ಕಾರ್ಯಕ್ರಮಗಳಿಂದ, ಅದು ಚುನಾವಣೆ ಇನ್ನೊಂದು ವಾರದ ಘೋಷಣೆ ಆಗತ್ತೆ. ನಮ್ಮ ದಿವಸ ಬಿಟ್ಟು ದಿವಸ ಕಾರ್ಯಕ್ರಮ. ಇವತ್ತು ಗೋವಾದ ಮುಖ್ಯಮಂತ್ರಿಗಳು ದಾವಣಗೆರೆ ಬರ್ತಾ ಇದ್ದಾರೆ. ನಾನು ಹರೀಶ್ ಅವರು ಹೋಗಿ ಭಾಗವಹಿಸಬೇಕಾಗಿದೆ 1:30ಗೆ. ಇವತ್ತು ದೇವಸ್ಥಾನಗಳನ್ನ ಕಟ್ಟಬೇಕಾದ್ರೆ ಊರಿನಲ್ಲಿ ಎಲ್ಲರ ಒಗ್ಗಟ್ಟು ಮತ್ತು ಸಹಕಾರನೂ ಬಹಳ ಮುಖ್ಯ. ಈ ಊರಿನಲ್ಲಿ ದೇವರಾಜ ಹೇಳಿದಾಗೆ 100 ಜನ ಯುವಕರು ಹಗಲು ರಾತ್ರಿ ಕೆಲಸ ಮಾಡಿದ್ರು ಅಂತೇಳಿ. ಪ್ರತಿಯೊಂದು ಊರಲ್ಲೂ ಕೂಡ ಯುವಕರು ಇವತ್ತು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ್ರೆ ಆ ಊರು ಸ್ವಚ್ಛವಾಗಿರ್ಲಿಕ್ಕೆ ಸಾಧ್ಯ. ಇವತ್ತು ಈ ಊರನ್ನ ಸ್ವಚ್ಛ ಮಾಡಿದ್ದಾರೆ ಅನ್ನೋದನ್ನ ಕೇಳಿ ಬಹಳ ಸಂತೋಷವಾಯ್ತು. ಯಾಕೆಂದ್ರೆ ಊರು ಸ್ವಚ್ಛ ಇದ್ರೆ ನಮ್ಮ ಮನಸ್ಸು ಸ್ವಚ್ಛ ಇರ್ತದೆ, ಆ ಗ್ರಾಮನೂ ಕೂಡ ಸ್ವಚ್ಛ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಬದುಕನ್ನ ಈ ಗ್ರಾಮದ ಯುವಕರು ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ ಕೂಡ ನಾನು ಸಲ್ಲಿಸ್ತೀನಿ. ವಿಶೇಷವಾಗಿ ಇವತ್ತು ದೇವಸ್ಥಾನ ಕಟ್ಟಿದ್ವಿ, ಎಲ್ಲ ಊರಲ್ಲೂ ಕೂಡ ದೇವಸ್ಥಾನ ಕಟ್ತಾರೆ, ಪೂಜೆಯನ್ನ ಕರೆಸಿ ಉದ್ಘಾಟನೆ ಮಾಡಿಸ್ತಾರೆ. ಆದರೆ ದೇವ್ರ ಪೂಜಾರಿದು ಬಹಳ ಮುಖ್ಯ, ಅವ್ರಿಗೆ ಆದಾಯ ಬರಂಗ್ ಮಾಡ್ಬೇಕು. ಬಹಳ ಜನ ದೇವಸ್ಥಾನಗಳಲ್ಲಿ ಪೂಜಾರಿಗಳಿಗೆ ಅವ್ರ ಬಟ್ಟೆ ಹಾಕೊಂಡ್ರೆ ನೋಡಿದ್ರೆ ಒಂದೊಂದ್ಸರಿ ಅವ್ರ ತೀರ್ಥ ಕೂಡ ತಗೋಬೇಕ ಬೇಡ ಅನ್ಸುತ್ತೆ. ಯಾವುದೇ ಆಗಲಿ ಬಟ್ಟೆ ಒಂದು ದಿವಸ ಒಗೆದಿದ್ದು ಬಟ್ಟೆಯನ್ನ ಶುಭ್ರವಾಗಿ ಹಾಕೊಂಡು ದಿನ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಒಂದು ಮೆಚ್ತಾರೆ. ಬಹುಶಃ ಏನಾಗಿದೆ ಅಂದ್ರೆ ಇವತ್ತಿನ ದಿನದಲ್ಲಿ ಹಳ್ಳಿಗಳಲ್ಲಿ ದೇವಸ್ಥಾನದಲ್ಲಿ ಹೋಗಿ ದೇವರನ್ನ ಬೇಡಿಕೊಂಡು ಅಥವಾ ಧ್ಯಾನ ಮಾಡೋದು ಕಡಿಮೆ ಆಗ್ತಾ ಐತೆ. ದೇವಸ್ಥಾನ ಕಟ್ಟೋದು ಬಹಳ ಆಗ್ತಾ ಐತೆ. ಅದರಿಂದ ನಾನ್ ನಿಮ್ಮಲ್ಲಿ ಮನವಿ ಮಾಡೋದು, ದೇವಸ್ಥಾನ ಕಟ್ಟಿದಿರ, ಚೆನ್ನಾಗಿ ಕಟ್ಟಿದಿರ, ಒಂದ್ ದೇವಸ್ಥಾನ ಅಲ್ಲ ಐದಾರು ದೇವಸ್ಥಾನ ಕಟ್ಟಿದಿರ, ದಿನನಿತ್ಯ ಪೂಜೆ ಮಾಡಿ ಪೂಜಾರಿಗೆ ಏನಾದ್ರು ಕೂಡ ಸಂಭಾವನೆ ಬರ ಮಾಡಿ, ಅವನ ಹೊಟ್ಟೆ ತುಂಬಾ ದುಡ್ಡು ಬಂದ್ರೆ ಅವನು ಕೂಡ ಇವತ್ತು ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇಟ್ಕೊಳಕ್ ಆಗ್ತದೆ. ಇವತ್ತು ನಾವು ಪೇಟೆ ಒಳಗೆ ನೋಡ್ತೀವಿ, ಅಲ್ಲಿ ಬೆಣ್ಣೆ ಪೂಜೆ, ದ್ರಾಕ್ಷಿ ಪೂಜೆ, ಗೋಡಂಬೆ ಈ ಅಲಂಕಾರಗಳು ಮಾಡ್ತಾರೆ. ನಾವು ನೋಡಿದಾಗೆ ಯಾವುದೇ ಒಂದು ಹೋಟ್ಲು ಅಥವಾ ಇನ್ಯಾವುದೋ ಒಂದು ದೊಡ್ಡ ಜಾಗದಲ್ಲಿ ಒಂದು ದೇವಸ್ಥಾನ ಇದ್ದು ನೋಡಿದ್ರೆ ಅಲ್ಲಿ ಬಹಳ ಜನ ಇರ್ತಾರೆ. ಬಹಳ ಜನ ಇರೋದೇನೋ ಕಾಣಿಕೆ ಹಂಗೆ ಆಗ್ತಾರೆ. 100, 200, 300 ಅಲ್ಲಿ ವ್ಯಾಪಾರ ಮಾಡೋರು ಅಥವಾ ದಿವಸ ಹೋಗೋರು 100, 500 ಹಾಕಿ ನಮ್ಗೆ ವ್ಯಾಪಾರ ಚೆನ್ನಾಗಾಗಲಿ ಅಂತ ಬೇಡಿಕೆ ಇರ್ತಾರೆ. ಹಂಗೆ ನಾವು ಕೂಡ ಮಳೆ ಸರಿಯಾಗಿ ಬರ್ಲಪ್ಪ, ಬೆಳೆ ಆಗಲಿ, ಈ ವರ್ಷ ಡ್ಯಾಮ್ ತುಂಬಲಿ ಅನ್ನೋದನ್ನ ನಾವು ಸ್ಮರಿಸ್ಕೊಂತ ನಮಗೆ ಯಾವಾಗಲೂ ಕೂಡ ಜಗದ್ಗುರುಗಳವರ ಆಶೀರ್ವಾದ ಇರಲಿ ಅಂತ ನಾವು ಬೇಡ್ಕೊಂಡಾಗ ನಿಜಕ್ಕೂ ಕೂಡ ನಮಗೆ ಒಳ್ಳೆ ಮಳೆ ಬೆಳೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ವರ್ಷ ಡ್ಯಾಮ್ನಲ್ಲಿ ನೀರು ಹೆಚ್ಚು ಬರಲಿಲ್ಲ. ಬಹುಶಃ ಇವತ್ತು ಅಧಿಕಾರಿಗಳು ಹೇಳೋ ಪ್ರಕಾರ ಮೇಗೆ ನೀರು ಕ್ಲೋಸ್ ಆಗ್ಬಿಡ್ತದೆ ಅಂತ ಹೇಳ್ತಾರೆ. ಮೇಗೆ ಏನಾದ್ರೂ ಮಳೆ ಬರದಿದ್ರೆ ಮುಂದೆ ಕುಡಿಯೋ ನೀರಿಗೂ ಕೂಡ ಬಹಳ ಅಭಾವ ಆಗ್ತದೆ. ಇವತ್ತು ಕೂಡ 10-12 ದಿವಸ ಬಿಟ್ಟು ಉಳಿದಿದ್ದನ್ನ ಸ್ಟೋರೇಜ್ ಮಾಡ್ಕೊಂಡು ಮುಂದಕ್ಕೆ ಬಿಡಕ್ಕೆ ನೋಡ್ತಾ ಇದ್ದಾರೆ. ಆದ್ರೂ ಕೊನೆ ಭಾಗದಲ್ಲಿ ರೈತರು ನೀರು ಬಂದಿಲ್ಲ ಅಂತೇಳಿ ಬಹಳ ಒತ್ತಡ ಆಗ್ತಾ ಇದ್ದಾರೆ. ಇವತ್ತು ನಾವು ಸೂಳೆಕೆರೆ ನೋಡಿದಾಗ ಅದು ಅಲ್ಲಿ ಬರಿದಾಗ್ತಾ ಬರ್ತಾ ಇತ್ತು. ಅಲ್ಲಿಂದ ಸುಮಾರು ಹಳ್ಳಿಗಳಿಗೆ ಚಿತ್ರದುರ್ಗಕ್ಕೆ ನೀರನ್ನ ಕುಡಿಯುವ ನೀರಿಗೆ ಕೊಡ್ತಾರೆ. ಜಗಳೂರು ತನಕ ಹೋಗ್ತದೆ, ಮತ್ತು ಚನ್ನಗಿರಿಗೂ ಹೋಗ್ತದೆ. ಅದರಿಂದ ಅಲ್ಲಿಯೂ ಕೂಡ ನೀರಿನ ಅಭಾವ ಆಗಿದೆ. ಇವತ್ತು ದೇವರು ಕಣ್ಣು ತೆರಿಬೇಕಾಗ್ತದೆ. ಮಳೆ ಸಮೃದ್ಧಿ ಬಂದರೆ ಯಾವ ತರದ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ. ಹೋದ್ ಸರಿ ಡ್ಯಾಮ್ನಲ್ಲಿ ನೀರು ಬಿಡ್ಲಿಕ್ಕೆ ಬಹಳ ಹಿಂದೆ ಮುಂದೆ ಮಾಡಿದ್ರು. ನಾವೆಲ್ಲ ಹರೀಶು ನಾವೆಲ್ಲರೂ ಕೂಡ ಹೋಗಿ ನೀರಾವರಿ ಮಂತ್ರಿ DK Shivakumar ಭೇಟಿ ಮಾಡಿ ನೀರು ಹೆಚ್ಚು ಬಿಡುಗಡೆ ಮಾಡಬೇಕು ಅಂತ ಜಲ್ದಿ ಕೇಳಿದಾಗ ಬಹುಶಃ ಅವ್ರು ಕೊಟ್ಟರು ನೀರ. ಇವತ್ತೆಲ್ಲರೂ ಕೂಡ ಬೇಸಿಗೆ ಬೆಳೆನ, ಮಳೆಗಾಲದ ಬೆಳೆನ ಚೆನ್ನಾಗಿ ಬೆಳೆದ್ರು. ಅದು ಒಂದೊಂದು ಎಕರೆಗೆ 50 ಕ್ವಿಂಟಲ್ 40 ಕ್ವಿಂಟಲ್ ತನಕ ಬೆಳೆದು ಇವತ್ತು ಸಮೃದ್ಧಿ ಆಗಿದೆ. ಅದೇ ರೀತಿ ಈ ವರ್ಷನೂ ಕೂಡ ಮಳೆ ಬೆಳೆ ಚೆನ್ನಾಗಾದ್ರೆ ರೈತರು ಸುಖವಾಗಿರ್ಲಿಕ್ಕೆ ಸಾಧ್ಯ. ರೈತ ಸುಖವಾಗಿದ್ರೆ ದೇಶನೂ ಕೂಡ ಸುಖವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹಳ ಮುಖ್ಯ. ಇವತ್ತು ನಾವೆಲ್ಲರೂ ನೋಡಿದಾಗೆ ರೈತರೇ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ಕೊಂತ ಬಂದಿದ್ದಾರೆ. ಸಣ್ಣ ಕಾಲಲ್ಲೂ ಕೂಡ ಇದೆ, ಈಗಲೂ ಬೆನ್ನೆಲುಬೇ ಆಗಿದೆ ಹೊರತು ರೈತ ಯಾರು ಕೂಡ ಉದ್ಧಾರ ಆಗ್ಲಿಕ್ಕೆ ಇನ್ನೂ ಆಗಿಲ್ಲ. ಅದನ್ನೆಲ್ಲರೂ ಸರ್ಕಾರ ಕೂಡ ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿ ರೈತರ ಬಗ್ಗೆ ವಿಶೇಷವಾದಂತಹ ಕಾಳಜಿ ವಹಿಸಬೇಕು. ಮಕ್ಕಳ ಬಗ್ಗೆ ವಿದ್ಯಾಭ್ಯಾಸಕ್ಕೂ ಕೂಡ ಹೆಚ್ಚು ಕಾಳಜಿ ವಹಿಸಬೇಕು. ಅದರಲ್ಲಿ ನಮ್ಮ ತಾಯಂದ್ರು ಬಹಳ ಜನ ಬರ್ತಾರೆ. ಸಿರಿಗೆರೆ ಗುರುಗಳು ಬರ್ತಾರೆ ಅಂದ್ರೆ ಬಹುಶಃ ತಾಯಂದ್ರು ಅವ್ರದ್ದೇ ಮೆಜಾರಿಟಿ ಇರ್ತದೆ. ಬಹಳ ಕಡೆ ನಾವು ನೋಡ್ತೀವಿ, ನಾವೇನಾರ ಫಂಕ್ಷನ್, ಇವತ್ತು ಒಂದು ಫಂಕ್ಷನ್ ಐತೆ ನಮ್ದು, ಫಂಕ್ಷನ್ ನಾವು ಜನ ಕರ್ಕೊಂಬರಕ್ ಆಗೋದೇ ಇಲ್ಲ. ಇಷ್ಟು ಜನ ಬರ್ಬೇಕು ಅಂದ್ರೆ ನಾವು ಎಷ್ಟೋ ಲಕ್ಷ ಖರ್ಚು ಮಾಡ್ಬೇಕಾಗತ್ತೆ ದುಡ್ಡು. ಸಿರಿಗೆರೆ ಗುರುಗಳು ಬರ್ತಾರೆ ಅಂತೇಳಿ ಯಾವ ಖರ್ಚು ಇಲ್ಲ, ಏನೂ ಇಲ್ಲ. ವಾಲಂಟಿಯರ್ ಎಲ್ಲರೂ ಸುತ್ತಮುತ್ತಲ ಜನಗಳು ಮತ್ತು ಈ ಗ್ರಾಮದ ಎಲ್ಲರೂ ಕೂಡ ತಾಯಂದರು ಬರ್ತಾರೆ. ಬಹುಶಃ ಅವರ ಆಶೀರ್ವಚನ, ಅವರ ಮಾರ್ಗದರ್ಶನಕ್ಕೆ ಬಹಳ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಅದನ್ನ ಕೇಳಬೇಕು ಅನ್ನೋ ದೃಷ್ಟಿಯಿಂದ ಬರ್ತೀರಾ. ನಿಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡಿ. ಇವತ್ತು ನಾನು ಕುಂತಾಗ ಬಂದ್ರು, ನಾನು ನಿಮ್ಮ ಕಾಲೇಜಿನಲ್ಲಿ ಓದಿದ್ದ ಅಂತ ಕೇಳಿದ್ರು. ಏನು ಓದಿದವ ಅಂದ್ರೆ BSc ಓದಿದೀನಿ ಅಂತ ಹೇಳಿದ್ರು. ಈಗ MSc ಏನೋ ಓದಿ ಯಾವುದೋ ಒಂದು ಕಾಲೇಜಿನಲ್ಲಿ ಲೆಕ್ಚರ್ ಕೆಲಸ ಮಾಡ್ತೀನಿ ಅಂದ್ರು. ಬಹುಶಃ ನಿರೂಪಣೆ ಮಾಡೋರು ಯಾರೋ ಅಂತ ತಿಳ್ಕೊಂಡಿದ್ದೆ ನಾನು. ಬಹಳ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ, ಧ್ವನಿನೂ ಕೂಡ ಬಹಳ ಚೆನ್ನಾಗಿದೆ ರೋಹಿಣಿದು. ಈಗ ಇದೇ ಊರಿನ ಇದೇ ಒಂದು ಗ್ರಾಮದಲ್ಲಿದ್ದು ಓದಿದ್ದು ವಿದ್ಯಾವಂತ ಆಗಿದ್ದಾರೆ ಅಂದ್ರೆ ಎಲ್ಲರೂ ವಿದ್ಯಾವಂತರಾಗಬೇಕು. ಬಹಳ ಜನ ಇವತ್ತು ನಮ್ಮ ನಿವೃತ್ತ ಅಧಿಕಾರಿ ಬಂದಿದ್ದಾರೆ, ಇದು ಮಿಲಿಟರಿ. ಬಹುಶಃ ಅವರು ಸೇನಾ ಅಧಿಕಾರಿಯಾಗಿ SDRF ನಲ್ಲಿ ಕೆಲಸ ಮಾಡ್ತಿದ್ದೇನೆ ಅಂತ ಹೇಳಿದ್ರು. ಬಹುಶಃ ಈ ರೀತಿಯಾಗಿ ನಿವೃತ್ತಿ ಆದಂತ ಸೇನಾಧಿಕಾರಿಗಳು ಬಹುಶಃ ಎಲ್ಲರೂ ಕೂಡ ಕರ್ನಾಟಕ ಸರ್ಕಾರ ಅವರನ್ನ ಕೆಲಸ ತಗೊಂಡು ಯಾವುದಾದ್ರೂ ಒಂದು ಜವಾಬ್ದಾರಿ ಕೊಡ್ತದೆ. ಬಹುಶಃ ಅವರೆಲ್ಲರೂ ಕೂಡ ದೇಶ ಸೇವೆ ಮಾಡಿ ಈ ರಾಜ್ಯದ ಜನತೆ ಸೇವೆ ಮಾಡಲಿಕ್ಕೆ ಕೂಡ ಬಂದಿದ್ದಾರೆ. ಬಹುಶಃ ಪ್ರತಿಯೊಬ್ಬರು ಕೂಡ ರೈತ ಆದರೂ ಕೂಡ ವಿದ್ಯಾವಂತರಾದರೆ ಬಹಳ ಒಳ್ಳೇದಾಗ್ತದೆ. ವಿದ್ಯಾವಂತರಾದ್ರೆ ವಿದ್ಯೆ ದೊಡ್ಡದು, ದುಡ್ಡೇ ದೊಡ್ಡಪ್ಪ ಅಂತಿದ್ರು ಮೊದಲೆಲ್ಲ. ಅಲ್ಲ, ವಿದ್ಯೆನೇ ಅದರಪ್ಪ. ಪ್ರತಿಯೊಬ್ಬರು ವಿದ್ಯೆ ಕಲಿತು ಆ ವೃತ್ತಿಯನ್ನು ಕೆಲಸ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಆ ಕೆಲಸವನ್ನ ಮಾಡ್ರಿ, ನಿಮ್ಮ ಮಕ್ಕಳನ್ನೆಲ್ಲ ವಿದ್ಯಾವಂತರಾಗಿ ಮಾಡ್ರಿ. ಎಲ್ಲರೂ ಕೂಡ ಗುಡಿಗೆ ಹೋಗಿ ದಿನ ಪೂಜೆ ಮಾಡಿ ಕಾಣಿಕೆ ಹಾಕಿ ಬರ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊಂಡು ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ.